ಇಂಜಿನಿಯರ್ ಆದಂಥ ಸನ್ಮಾನ್ಯ ಮನು ಅವರೇ, ಎಲ್ಲ ನಡೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು ಎಲ್ಲರೂ ನೋಡಿದ್ರೆ ಖುಷಿ ಆಗ್ತದೆ. ಒಂದು ಸಂಪ್ರದಾಯ ಉಡುಗೆನಲ್ಲಿ ಎಲ್ಲರೂ ಬರಬೇಕು ಅಂತ ಒಂದು ಆದೇಶ ಕೊಟ್ಟರು. ಹಾಗಾಗಿ ನಾವೆಲ್ಲರೂ ಕೂಡ ಅದೇ ಆದೇಶ ಪಾಲಿಸ್ಕೊಂಡು, ಮಕ್ಕಳು ಮತ್ತು ಪ್ರಾಂಶುಪಾಲರ ಆದೇಶ ಏನಿತ್ತು ಅದನ್ನು ಪಾಲಿಸ್ಕೊಂಡು, ಹೆಣ್ಮಕ್ಳೆಲ್ಲ ಸೀರೆನಲ್ಲಿ, ಗಂಡು ಮಕ್ಕಳೆಲ್ಲ ಪಂಚಲ್ಲಿ ಬರಬೇಕು ಅಂತ ಎಲ್ಲ ಒಂದು ನಮ್ಮ ಒಂದು ಪರಂಪರೆ ಸಂಪ್ರದಾಯದ ಉಡುಗೆನ ತೊಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಸೇರಿಕೊಂಡಿದ್ದೇವೆ. ಇದೆಲ್ಲ ಒಂದು ಸಾಂಸ್ಕೃತಿಕ ಒಂದು ದಿನಾಚರಣೆ ನಾವು ಆಯೋಜಿಸುವಂಥ ಸಂದರ್ಭದಲ್ಲಿ ಕಲೆ, ಸಂಸ್ಕೃತಿ, ಸಾಹಿತ್ಯ ಇದೆಲ್ಲಕ್ಕೂ ಕೂಡ ಗೌರವವನ್ನು ಕೊಡ್ತಕ್ಕಂಥದ್ದು, ಜೊತೆಯಲ್ಲಿ ವಿದ್ಯೆಯನ್ನು ಕೂಡ ಅತಿ ಪ್ರಮುಖವಾಗಿ ನಾವು ಕಲಿತಕ್ಕಂಥದ್ದಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥದ್ದು ದಿನಗಳಿವು. ಈ ಒಂದು ದಿನಗಳು ಮತ್ತೆ ನಮಗೆ ಜೀವನದಲ್ಲಿ ಯಾವತ್ತೂ ಕೂಡ ಸಿಗಲ್ಲ. ನಿಮಗೆ ಪೌರ ವ್ಯವಸ್ಥೆ ಮತ್ತು ಈ ಒಂದು ಡಿಗ್ರಿ ಸಂದರ್ಭದಲ್ಲಿ ಸಿಗ್ತಕ್ಕಂಥ ವಿದ್ಯಾಭ್ಯಾಸ ಇರ್ಬೋದು, ಇಲ್ಲಿ ಕಲಿತಕ್ಕಂಥ ಅವಕಾಶಗಳಿರ್ಬೋದು, ಮುಂದೆ ಜೀವನದಲ್ಲಿ ಈ ಥರ ಹೇಳ್ಕೊಡೋಕೆ ನಿಮ್ಗೆ ಯಾರಿಗೂ ಕೂಡ ಸಿಗಲ್ಲ. ಅದೇನಿರ್ತದೆ, ನಿಮ್ಮ ಆಸಕ್ತಿ ಮೇಲೆ ನೀವು ಮುಂದಿನ ವಿದ್ಯಾಭ್ಯಾಸವನ್ನು, ವ್ಯಾಸಂಗವನ್ನು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಆದ್ದರಿಂದ ಮಕ್ಕಳ, ನಿಮ್ಗೆ ಹೇಳೋದಿಷ್ಟೇ, ಎಲ್ಲರೂ ಕೂಡ ವೇದಿಕೆ ಮೇಲಿರ್ತಕ್ಕಂಥವ್ರು ಹೇಳಿದ್ದು, ಇವತ್ತು ನಾವೆಲ್ಲ ಈ ಸಭಾಂಗಣ ಮತ್ತು ಗ್ರಂಥಾಲಯ ಉದ್ಘಾಟನೆ ಮಾಡಿ ನಿಮಗೆ ಕಿವಿ ಮಾತು ಹೇಳ್ತಕ್ಕಂಥದ್ದಿಷ್ಟೇ. ನಿಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೋಸ್ಕರ ಸರ್ಕಾರಗಳು ಸಾಕಷ್ಟು ಪರಿಶ್ರಮವನ್ನು ಹಾಕ್ತದೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎರಡೂ ಕೂಡ ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ನಿಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ ಏನೇನು ಸವಲತ್ತು ಬೇಕು, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಪ್ರಾಮಾಣಿಕವಾಗಿದ್ದೇವೆ. ನಿಮ್ಮಿಂದ ನಾವು ಬಯಸ್ತಕ್ಕಂಥದ್ದು ಗುಣಾತ್ಮಕ ಶಿಕ್ಷಣ ಅಷ್ಟೇ. ನಿಮ್ಮಿಂದ ನಮ್ಮ ಶಿಕ್ಷಕರು ನಮಗೆ ನುರಿತಂಥ ಎಲ್ಲ ಉಪನ್ಯಾಸಕರುಗಳು ಇಲ್ಲಿದ್ದಾರೆ ಕಾಲೇಜಿನಲ್ಲಿ. ಆ ಸರ್ಕಾರಿ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ ಆಯ್ಕೆ ಆಗ್ತಕ್ಕಂಥವ್ರು ಇಂಥವ್ರು, ಅವ್ರ ಮೆರಿಟ್ ಮೇಲೆ ಅವ್ರು ಆಯ್ಕೆ ಆಗಿರ್ತಾರೆ. ಪ್ರೈವೇಟ್ನಲ್ಲಿ ಈ ಥರ ಗುಣಾತ್ಮಕ ಶಿಕ್ಷಣ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಒಂದು ಡಿಸಿಪ್ಲಿನ್ ಕಲಿಸ್ಬೋದಷ್ಟೇ. ಡಿಸಿಪ್ಲಿನ್ ಅಂದರೆ ಡ್ರೆಸ್ ಕೋಡ್ ಇರ್ಬೋದು, ಮತ್ತೊಂದಕ್ಕೆ ಮಾನ್ಯ ಆದ್ಯತೆ ಕೊಡ್ತಾರೆ. ಆದರೆ ಇಲ್ಲಿ ನಿಮಗೆ ಉತ್ತಮವಾದ ಗುಣಾತ್ಮಕ ಶಿಕ್ಷಣವನ್ನು ನೀಡಲಿಕ್ಕೆ ನಮ್ಮ ಬೋಧಕ ಸಿಬ್ಬಂದಿಗಳೆಲ್ಲರೂ ಕೂಡ ನಿಮ್ಮ ಪ್ರಾಮಾಣಿಕವಾಗಿ ಇದ್ದಾರೆ ನಿಮ್ಮ ಜೊತೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತ ಈ ಒಂದು ಸಂಸ್ಥೆನ ನಿರ್ಮಾಣ ಮಾಡಲಿಕ್ಕೆ, BMS ಕಾಲೇಜನ್ನ ನಿರ್ಮಾಣ ಮಾಡಲಿಕ್ಕೆ ಅವತ್ತೇನು ದಾನ ಕೊಟ್ಟಂಥ ಬಸಪ್ಪನವ್ರು ಇರ್ಬೋದು, ಮರಳಪ್ಪನವ್ರು ಇರ್ಬೋದು, ಮತ್ತು ನಮ್ಮ ಶ್ರೀನಿವಾಸ್ ಶೆಟ್ಟರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಸ್ಮರಿಸ್ಕೋಬೇಕು. ಯಾಕೆಂದರೆ ಅವತ್ತೇ ಅವ್ರಿಗೆ ಆಲೋಚನೆ ಇತ್ತು, ನಮ್ಮ ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸಕ್ಕೆ ನಾವು ಒತ್ತನ್ನು ಕೊಡಬೇಕು ಅಂತಕ್ಕಂಥ ಚಿಂತನೆ ಅವರು ಇಟ್ಟುಕೊಂಡು ಈ ಒಂದು ಜಾಗವನ್ನು, ವಿಶಾಲವಾದ ಜಾಗವನ್ನು ಹೃದಯ ಭಾಗದಲ್ಲಿ ನಿಮಗೆ ಒದಗಿಸ್ಕೊಟ್ಟಿದ್ದಾರೆ. ಖಂಡಿತ ನಿಮ್ಮಿಂದ ಅವರೆಲ್ಲ ಬಯಸ್ತಕ್ಕಂಥದ್ದೇನೋ ಒಳ್ಳೆಯ ಗುಣಾತ್ಮಕ ಶಿಕ್ಷಣ, ನಿಮ್ಮಿಂದ ಒಳ್ಳೆ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಬೇಕು. 3 ಜನ ಮೆರಿಟಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು, ರ್ಯಾಂಕ್ ಪಡೆದಿರ್ತಕ್ಕಂಥವ್ರಿಗೆ ಎಲ್ಲರೂ ಕೂಡ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ನೀವು ಕೂಡ ಅದೇ ರೀತಿ ಆ ವಿದ್ಯಾಭ್ಯಾಸದಲ್ಲಿ ಮುಂದೆ ಇರಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲ ಬಯಸ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಮೊನ್ನೆ ನಮ್ಮ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಜಮ್ಜಮ್ ಮೇಡಮ್ನು ಚಿಕ್ಕನಾಯಕನಹಳ್ಳಿಗೆ ಕರೆದಿದ್ವಿ ನಾವು. CET ಪರೀಕ್ಷೆಯಲ್ಲಿ ಅವ್ರ ಕೊನೆ ಮುಕ್ತಾಯ ಸಮಾರಂಭದಲ್ಲಿ ಅವ್ರನ್ನ ಕರೆಸಿದ್ವಿ. ಸಾಕಷ್ಟು ವಿಷಯಗಳನ್ನ ನಮ್ಮ ಮಕ್ಕಳಿಗೆ ಹೇಳಿದ್ರು ಅವರು. ತುಂಬ ಅವರ ಯಾವ ರೀತಿ ಅಲ್ಲಿ ಕೋಚಿಂಗನ್ನು ತಗೋಬೇಕು, ಯಾವ ರೀತಿ ಪರೀಕ್ಷೆ ಎದುರಿಸ್ಬೇಕೆಲ್ಲ ಸುಲಲಿತವಾಗಿ ಪರೀಕ್ಷೆ ಎದುರಿಸೋ ನಿಟ್ಟಿನಲ್ಲಿ ಪರೀಕ್ಷೆ ಸಂದರ್ಭದಲ್ಲಷ್ಟೇ ನಾವು ವಿದ್ಯಾಭ್ಯಾಸವನ್ನು ಮಾಡಿದ್ರೆ ಸಾಲದು. ಮೊದಲಿಂದನೂ ಕೂಡ ಏನು ನಮ್ಮ ಉಪನ್ಯಾಸಕರುಗಳು ಹೇಳ್ತಾರೆ ಅದನ್ನು ಗ್ರಹಿಸಿಕೊಂಡು ಅರ್ಥ ಆಗದೇ ಇದ್ದರೆ ಮತ್ತೆ ಅವ್ರನ್ನ ಕೇಳಿ ಅರ್ಥೈಸ್ಕೊಂಡು ಅದನ್ನು ನಮ್ಮ ಮನ್ಸು ಇದಕ್ಕೆ ಹಾಕ್ಕೊಂಡ್ರೆ, ಮನಸ್ಸಿಗೆ ಹಾಕ್ಕೊಂಡ್ರೆ ಖಂಡಿತ ಅದನ್ನು ಪರೀಕ್ಷೆಗಳಲ್ಲಿ ಸುಲಭವಾಗಿ ನೀವು ಎದುರಿಸಿ ಪರೀಕ್ಷೆನ ಅದರಲ್ಲಿ ಉತ್ತರ ನೀಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ತಯಾರಾಗಬೇಕು. ನಾವು ಹೇಳ್ತೇವೆ, ಈಗಿನ ಕಾಲದ ಮಕ್ಕಳು ಅವರ ವಯಸ್ಸಿಗೆ ಮೀರಿದಂಥ ಬುದ್ಧಿಶಕ್ತಿ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸ್ತೇವೆ. ಅದನ್ನು ಬೇರೆದಕ್ಕೆ ದುರುಪಯೋಗ ಆಗಬಾರ್ದು. ನೀವು ಮೊಬೈಲಲ್ಲೋ ಮತ್ತೊಂದು ಬೇರೆ ಚಟುವಟಿಕೆಗಳಲ್ಲಿ ಈಗಿರ್ತಕ್ಕಂಥ ಒಂದು ಅವಧಿ ನಿಮಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅಷ್ಟೇ ಅಂತ ಸೀಮಿತವಾಗಿ ನೀವು ಒಂದು ಕಡಿವಾಣ ಹಾಕ್ಕೋಬೇಕು. ನಿಮ್ಮ ಮನಸ್ಸಿಗೆ ನೀವೇ ಕಡಿವಾಣ ಹಾಕ್ಕೊಂಡು ನಮ್ಮ ಇತಿಮಿತಿ ಇಷ್ಟೇ ಇರೋದು, ಇವಾಗ ಇವಾಗ ಓದಬೇಕು. ಹೇಳಿದ್ರು ಪ್ರಾಂಶುಪಾಲರು, ತುಂಬ ಚೆನ್ನಾಗಿ ಹೇಳಿದ್ರು. ಪೋಷಕರು ಯಾವ ರೀತಿ ನಿಮಗೆ ಅವ್ರ ಹೊಟ್ಟೆ ಬಟ್ಟೆ ಕಟ್ಟಿ ನಿಮ್ಮನ್ನು ಓದಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಮಾರ್ಮಿಕವಾಗಿ ನಿಮ್ಮೆಲ್ಲರೂ ಕೂಡ ತಿಳಿ ಹೇಳಿದ್ದಾರೆ. ಅದನ್ನು ಯೋಚನೆ ಮಾಡಬೇಕಾಗ್ತದೆ. ನಿಮ್ಮನ್ನು ಇಷ್ಟೆಲ್ಲ ಸಾಕಿದ್ದಾರೆ, ನೀವು ಯಾವಾಗ ಅವ್ರನ್ನೆಲ್ಲ ಕೂಡ ಅವರ ಇಳಿ ವಯಸ್ಸಿನಲ್ಲಿ ನೋಡ್ಕೊಳ್ಳೋದು ಯಾವ ರೀತಿ ನೋಡ್ಕೋತೀರಾ? ಅವ್ರನ್ನೂ ಕೂಡ ಖುಷಿಯಿಂದ ನೋಡ್ಕೊಳ್ಳುವಂತೆ ನೀವು ಒಳ್ಳೆ ಹುದ್ದೆಗಳಿಗೆ ಹೋಗಬೇಕು. ಅದು ಆವಾಗ ನಿಮ್ಮ ಬದುಕು ಸಾರ್ಥಕ ಆಗ್ತದೆ. ನೀವು ಬರೀ ನಿಮ್ಮ ಸ್ವಾರ್ಥಕ್ಕೋಸ್ಕರ ಜೀವನ ಮಾಡಿದ್ರೆ ಅದು ಉಪಯೋಗ ಇಲ್ಲ ಮಕ್ಕಳ. ನೀವು ನಿಮ್ಮ ಪೋಷಕರನ್ನ ನಿಮ್ಮನ್ನು ಇಷ್ಟು ಶುಶ್ರೂಷೆ ಮಾಡಿ ನಿಮ್ಮನ್ನೆಲ್ಲ ಕೂಡ ಇಷ್ಟು ಮೇಲಂತಕ್ಕೆ ತಂದ್ರಲ್ಲ, ಅವ್ರಿಗೆ ನೀವು ಅವ್ರನ್ನ ಒಂದು ಖುಷಿಯಿಂದ ಅವರ ಇಳಿ ವಯಸ್ಸಿನಲ್ಲಿ ಅವ್ರನ್ನ ಸಂತೋಷವಾಗಿ ಸಮಾಧಾನವಾಗಿ ಅವ್ರಿಗೆ ನೀವು ಇಡೋದಿದೆಯಲ್ಲ, ಅದು ಖಂಡಿತ ನಿಮಗೆ ಬದುಕು ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸುಮಾರು 10 ವರ್ಷಗಳಿಂದ ನಾವು CET ಉಚಿತವಾಗಿ ಮಾಡ್ತಾಯಿದ್ದೀವಿ. ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮ ಮಕ್ಕಳು, ಗ್ರಾಮೀಣ ಪ್ರದೇಶದ ಮಕ್ಕಳು ಬೇರೆ ಎಲ್ಲೆಲ್ಲೋ ಹೋಗಿ ಸಾಕಷ್ಟು ದುಡ್ಡನ್ನು ವ್ಯಯ ಮಾಡಿ ಅಲ್ಲಿ ಕೋಚಿಂಗ್ ಈ ಸೆಂಟರ್ಗಳಿಗೆ ಹೋಗ್ತಕ್ಕಂಥದ್ದು, ಆರ್ಥಿಕ ಸಮಸ್ಯೆ ಇರ್ತಕ್ಕಂಥದ್ದು ಎಲ್ಲದನ್ನೂ ನೋಡಿ ಉಚಿತರು ಸೇರಿಕೊಂಡು SB charitable ಟ್ರಸ್ಟಿಂದ ಇವತ್ತು ಸುಮಾರು ಜನಗಳಿಗೆ ಅಲ್ಲಿ ಈ ಬಾರಿ 376 ಜನ ಮಕ್ಕಳು ಅಲ್ಲಿ CET ಕೋಚಿಂಗನ್ನು ತಗೊಂಡ್ರು. ಅದರಲ್ಲಿ ಕಳೆದ ವರ್ಷ 300 ಚಿಲ್ಲರೆ ಮಕ್ಕಳಲ್ಲಿ 62 ಜನ ಮಕ್ಕಳು ಗೌರ್ಮೆಂಟ್ ಸೀಟನ್ನು ಪಡೆದರು. 32 ಜನ ಇಂಜಿನಿಯರಿಂಗು, ವೆಟರ್ನರಿ, ಅಗ್ರಿಕಲ್ಚರು ಇದರಲ್ಲೆಲ್ಲ ಸುಮಾರು 62 ಜನ ಮಕ್ಕಳು ಗೌರ್ಮೆಂಟ್ ಸೀಟನ್ನು ತಗೊಂಡ್ರು. ಖುಷಿ ಆಯಿತು. ಅವ್ರ ಮನೆಯವ್ರಿಗೆ ಹೊರೆ ಆಗದ ರೀತಿಯಲ್ಲಿ ಅವರು ಓದ್ತಾ ಇದ್ದಾರೆ ಅಂತ. ಈ ಸತಿನೂ ಕೂಡ ಇನ್ನೂ ಹೆಚ್ಚಿನ ಮಕ್ಕಳು ಗೌರ್ಮೆಂಟ್ ಸೀಟನ್ನು ಪಡಿತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಈ ವರ್ಷ ಪ್ರಥಮವಾಗಿ ಜುಲೈಯಿಂದನೇ ಪ್ರತಿ ವಾರನೂ ಕೂಡ ಅವರಿಗೆ ಕೋಚಿಂಗನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಭಾನುವಾರ ಭಾನುವಾರ ಎಲ್ಲ ಆಯ್ಕೆ ಮಾಡ್ಕೋತೀವಿ ಮಕ್ಕಳನ್ನ, ಯಾರು ಅದ್ರ ಬಗ್ಗೆ ಆಸಕ್ತಿ ಇದೆ. ಎಲ್ಲ ಕಾಲೇಜಲ್ಲಿ, ನಮ್ಮ ಹುಳಿಯಾರು ಕಾಲೇಜ್ ಇರ್ಬೋದು, ಅಂದಿನಕೆರೆ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ನಮ್ಮಲ್ಲಿ ಇರ್ತಕ್ಕಂಥದ್ದು 3 ಸೈನ್ಸ್ ಕಾಲೇಜ್ಗಳಿದೆ. ಅವು ಮೂರಲ್ಲೂ ಆಯ್ಕೆ ಮಾಡ್ಕೋತೀವಿ. ಮತ್ತು ನಮ್ಮ ಮಕ್ಕಳು, ನಮ್ಮ ತಾಲೂಕಿನ ಮಕ್ಕಳು ಬೇರೆ ಕಡೆ ಎಲ್ಲೆಲ್ಲಿ ಓದ್ತಾರೆ, ರಂಭಾಪುರಿಲಿ ಇರ್ಬೋದು, ಬೇರೆ ತಿಪ್ಟೂರ್ಗೆ ಹೋಗುವಂಥವ್ರು ಇರ್ಬೋದು, ನಮ್ಮ ತಾಲೂಕಿನ ಮಕ್ಕಳಿಗೆ ಮೊದಲಿಂದಲೇ ಕೂಡ ಅವ್ರಿಗೆ ಕೊಟ್ಟರೆ ಈಗ IIT ಇರ್ಬೋದು, ನೀಟ್ಗೆ ಈಗ ಒಂದು 15 ಜನ ಆದರೂ ಡಾಕ್ಟ್ರ್ ಆದರೆ ನಮಗೊಂಥರ ಖುಷಿ ನಮ್ಮ ತಾಲೂಕಲ್ಲಿ. ಆ ಥರ ನಮ್ಮ ತಯಾರು ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ. ಇದೇನೆಂದರೆ ನಮ್ಮ ಮಕ್ಕಳು, ನಮ್ಮ ತಾಲೂಕಿನ ಮಕ್ಕಳು ಅಂದರೆ ನಮ್ಗೆ ಹೆಮ್ಮೆ. ಅವರು ಅವ್ರ ಕಾಲ ಮೇಲೆ ನಿಂತ್ಕೊಂಡ್ರೆ ಖಂಡಿತ ಆ ಕುಟುಂಬಗಳಾದ್ರೂ ಕೂಡ ಚೆನ್ನಾಗಿರ್ತದೆ ಅಂತಕ್ಕಂಥ ಭಾವನೆ. ಈ ನಿಟ್ಟಿನಲ್ಲಿ ನಾವಿವತ್ತು ಪ್ರತಿ 35 ವಾರಗಳು ಸಿಗ್ತದೆ, 35 ವಾರನೂ ಕೂಡ ಎರಡೆರಡು ಸಬ್ಜೆಕ್ಟನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡ್ತೀವಿ. ನಿಮ್ಮದೇನೆಂದರೆ ಈ ಡಿಗ್ರಿ ಪಾಸ್ ಆಯಿತು ಅಂದರೆ ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ ಮಕ್ಕಳ. ನೀವು ಯಾವ್ದಾದ್ರು ಹುದ್ದೆಗಾರು ಹೋಗ್ಬೋದು, ಇಲ್ಲ ಡಬಲ್ ಡಿಗ್ರಿ ಮಾಡಲಿಕ್ಕಾದ್ರು ಹೋಗ್ಬೋದು, ಇಲ್ಲಾಂದರೆ ಯಾವ್ದಾದ್ರು ಕೂಡ ಒಂದು ಇದ್ರದ್ದು KAS IAS ಕಟ್ಟೋಕ್ಕೂ ಕೂಡ ನೀವು ಅರ್ಹರಿರ್ತೀರಿ. ಅದೆಲ್ಲ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ತಗೊಳ್ಳೋಂಥ ನಿಟ್ಟಿನಲ್ಲೂ ಕೂಡ ನೀವು ಆಸಕ್ತಿಯನ್ನು ಇಟ್ಕೊಂಡು ಇವತ್ತು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ನೀವು ಮುಂದಾಗಬೇಕು ಅಂತಕ್ಕಂಥದ್ದನ್ನ ತಮ್ಮನ್ನು ವಿನಂತಿ ಮಾಡ್ಕೊತೇನೆ. ಈ ಸಂದರ್ಭದಲ್ಲಾಗ್ಬೋದು, ನಾವು ಸಮಾಜ ನಿಮ್ಮ ಜೊತೆ ಇದೆ ಅಂತ ತಿಳ್ಕೊಳ್ಳಿ. ಏನೇ ಇದ್ರೂ ಕೂಡ ನಿಮ್ಮ ಪ್ರಾಂಶುಪಾಲರ ಮುಖಾಂತರನೂ ತಾವೇ ಫೋನ್ ಮಾಡಿದ್ರು ಕೂಡ ನಾವು ನಿಮ್ಮ ನೆರವಿಗೆ ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿದ್ಯಾರ್ಥಿಗಳು ಖಂಡಿತ ಇಲ್ಲಿ ಖುಷಿ ಆಗ್ತದೆ. ಇಲ್ಲಿ ಈ ಆವರಣದಲ್ಲಿ ಸುಮಾರು 250 ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಂಥ ಸಂದರ್ಭದಲ್ಲಿ ಪ್ರಾಂಶುಪಾಲರು ಕೂಡ ತುಂಬ ಉತ್ತಮ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಒಂದು ಶಿಸ್ತಿಂದ, ಸಂಯಮದಿಂದ ಮಕ್ಕಳಿಗೆ ಇಲ್ಲಿ ಎಲ್ಲ ರೀತಿಯ ಸವಲತ್ತನ್ನು ದೊರಕಿಸ್ಕೊಡೋಕ್ಕೂ ಕೂಡ ಮುಂದಾಗಿದ್ದಾರೆ. ಒಂದೆರಡು ಚುರಿಯ ಘಟನೆಗಳಾದವು, ಕಂಪ್ಯೂಟ್ರು ಇದೆಲ್ಲನೂ ಕೂಡ ಕತ್ಕೊಂಡು ಹೋಗುವಂಥದ್ದು ಆಯಿತು. ಆದರೂ ಕೂಡ ಅದನ್ನೆಲ್ಲ ರಿಕವರಿ ಮಾಡುವಂಥದ್ದು ಕೂಡ ಆಗಿದೆ. ನೀವು ಕೇಳಿದಂಥದ್ದು ಸೈಕಲ್ ಸ್ಟ್ಯಾಂಡು ಮತ್ತು ಶುದ್ಧ ನೀರು ಘಟಕನೂ ಕೂಡ ಹಾಕಿದ್ದೀವಿ. ಏನು ಬೇಕು ಅಂದರೂ ಕೂಡ ಅದನ್ನು ಒದಗಿಸ್ಕೊಡೋಕ್ಕೆ ನಾವು ಸಿದ್ಧವಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಾವೆಲ್ಲ ಈ ಒಂದು BMS ಕಾಲೇಜಿನಲ್ಲಿ ಸಭಾಂಗಣ ಮತ್ತು ಗ್ರಂಥಾಲಯದ ಕಟ್ಟಡ ಉದ್ಘಾಟನೆ ಮತ್ತು ಡೇಂಜರ್ ಓವರ್ ಮತ್ತು ಎಲ್ಲ ಒಂದು ಚಟುವಟಿಕೆಗಳನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಇವತ್ತು ಬರೀ ವಿದ್ಯೆ ಅಷ್ಟೇ ಅಲ್ಲ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಎಲ್ಲದರಲ್ಲೂ ಕೂಡ ನೀವು ಪಾಲ್ಗೊಂಡು ನಿಮಗೆ ಆಸಕ್ತಿ ಯಾವುದಿದೆ ಅದರಲ್ಲಿ ನೀವು ಗುರಿಯನ್ನು ಇಟ್ಕೊಂಡು ಅದ್ರ ಬಗ್ಗೆ ನೀವು ಅಧ್ಯಯನ ಮಾಡ್ಕೊಂಡು ಹೋದರೆ ಖಂಡಿತ ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿಗಳಿರಲಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ಕಿವಿ ಮಾತನ್ನು ಹೇಳ್ತಾ, ಇವತ್ತು ನಾವೆಲ್ಲ ಈ ಕಾರ್ಯಕ್ರಮವನ್ನು ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆಶಿಸ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.